ಪ್ರಿಯ ವೀಕ್ಷಕರೇ, ಬೆಂಗಳೂರು ಕರಗ ಕನ್ನಡಿಗರ ಪ್ರಸಿದ್ಧ ಧಾರ್ಮಿಕ ಆಚರಣೆ ಆಗಿದೆ. ತಿಗಳರಪೇಟೆಯಲ್ಲಿರುವ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕರಗೋತ್ಸವ ನಡೆಯುತ್ತದೆ. ಆದಿಶಕ್ತಿ ದ್ರೌಪದಿಯನ್ನು ಆರಾಧಿಸುವುದೇ ಕರಗ ಆಚರಣೆಯ ವಿಶೇಷ. ಪ್ರತಿ ವರ್ಷವೂ ಏಪ್ರಿಲ್ ತಿಂಗಳ ಚೈತ್ರ ಹುಣ್ಣಿಮೆಯಂದು ಕರಗೋತ್ಸವ ಜರುಗುತ್ತದೆ. ಕುರುಕ್ಷೇತ್ರ ಸಮರದ ನಂತರ ಪಾಂಡವರು ಸ್ವರ್ಗಾರೋಹಣ ಮಾಡುವ ಸಮಯದಲ್ಲಿ ಹಿಂದೆ ಹಿಂದೆ ಬರುತ್ತಿದ್ದ ತಾಯಿ ದ್ರೌಪದಿಯು ಮೂರ್ಛೆ ತಪ್ಪುತ್ತಾಳೆ. ಈ ಸಮಯದಲ್ಲಿ ತಿಮಿರಾಸುರ ಎಂಬ ರಾಕ್ಷಸ ಈಕೆಯನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಇದನ್ನು ಅರಿಯದ ಪಾಂಡವರು ಮುಂದೆ ಮುಂದೆ ಸಾಗುತ್ತಿರುತ್ತಾರೆ. ಎಚ್ಚರಗೊಂಡ ದ್ರೌಪದಿಯು ತಿಮಿರಾಸುರನನ್ನು ಸಂಹರಿಸಲು ವೀರಕುಮಾರರನ್ನು ಸೃಷ್ಟಿಸಿ ವಿಜಯವನ್ನು ಸಾಧಿಸಿ ತಾನು ಸ್ವರ್ಗಕ್ಕೆ ಹೋಗಲು ಅಣಿಯಾದಾಗ ವೀರಕುಮಾರರು ನಮ್ಮನ್ನು ಅನಾಥರನ್ನಾಗಿ ಮಾಡಿ ಹೋಗದಿರು ತಾಯಿ ಎಂದು ಗೋಗರೆಯುತ್ತಾರೆ. ಇದಕ್ಕೆ ಒಪ್ಪಿದ ಆದಿಶಕ್ತಿಯು ತಾನು ವರ್ಷಕ್ಕೊಮ್ಮೆ ಚೈತ್ರ ಹುಣ್ಣಿಮೆಯ ಸಮಯದಲ್ಲಿ ಬಂದು ನಿಮಗೆ ದರ್ಶನ ನೀಡುತ್ತೇನೆಂದು ವಾಗ್ದಾನ ಮಾಡುತ್ತಾಳೆ. ಅದರಂತೆಯೇ ಪ್ರತಿ ವರ್ಷ ಆದಿಶಕ್ತಿಯು ದರ್ಶನ ನೀಡುವ ಮಹೋತ್ಸವವೇ ಕರಗ. ಈ ಸಮಯದಲ್ಲಿ ದೇವಾಲಯದ ಸುತ್ತಮುತ್ತ ಸಾವಿರಾರು ಜನರು ಬೇರೆ ಬೇರೆ ಪ್ರದೇಶಗಳಿಂದ ತಂಡೋಪತಂಡವಾಗಿ ಬಂದು ತಾಯಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ತಾಯಿಯ ದರ್ಶನ ಪಡೆದು ಪಾವನರಾಗುತ್ತಾರೆ. ಈ ಸಮಯದಲ್ಲಿ ಇವರೆಲ್ಲರ ಹಸಿವು, ನೀರಿನ ದಾಹವನ್ನು ನೀಗಿಸಲು ಹುಟ್ಟಿಕೊಂಡಿರುವ ಹಲವಾರು ಸೇವಾ ಸಂಸ್ಥೆಗಳಲ್ಲಿ ಪ್ರಮುಖವಾದದ್ದು ಹೆಲ್ಪಿಂಗ್ ಹಾರ್ಟ್ಸ್. ಈ ಸಂಸ್ಥೆಯು ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ಭಾಗಿಯಾಗಿ ನಿತ್ಯವೂ ಸಾವಿರಾರು ದೀನ ದಲಿತರ ಬಾಳಿಗೆ ವರದಾನವಾಗಿದೆ. ಈ ವರ್ಷದ ಕರಗದ ಮಹೋತ್ಸವದಲ್ಲಿ ಸರಿಸುಮಾರು 10ರಿಂದ 12 ಸಾವಿರ ಜನರಿಗೆ ಅನ್ನ ಪ್ರಸಾದವನ್ನು ಹಂಚಲು ಹೆಲ್ಪಿಂಗ್ ಹಾರ್ಟ್ಸ್ ಸೇವಾ ಸಂಸ್ಥೆಯು ತೀರ್ಮಾನಿಸಲಾಗಿತ್ತು. ಈ ಸಂದರ್ಭದಲ್ಲಿ ಈ ಸಂಸ್ಥೆಯು ನಡೆದು ಬಂದ ಹಾದಿ, ಮುಂದಿನ ಯೋಜನೆಗಳ ಬಗ್ಗೆ ಇದರ ಮುಖ್ಯಸ್ಥೆ ಅದಿತಿ ಈ ರೀತಿ ಹೇಳಿದರು.
ನನ್ನ ಹೆಸರು ಅದಿತಿ ಅಂತ, ಹೆಲ್ಪಿಂಗ್ ಹಾರ್ಟ್ ಸಂಸ್ಥೆಯಿಂದ. ನಾವು ಸುಮಾರು 12 ವರ್ಷಗಳಿಂದ ಇಲ್ಲಿ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ಮನೆಯವರ ತಾತ MS Narayan ಅವರು ಈ ಒಂದು ಪದ್ಧತಿಯನ್ನು ಶುರು ಮಾಡ್ಕೊಂಡು ಬಂದರು. ನಾವು ಇವಾಗ ಅದನ್ನೇ ಇನಿಷಿಯೇಟಿವ್ ತಗೊಂಡು ಇಲ್ಲಿ 12 ವರ್ಷದಿಂದ ಅನ್ನದಾನವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಪ್ರತಿ ವರ್ಷ ಒಂದೊಂದು ಕ್ವಿಂಟಲ್ನ ಹೆಚ್ಚಿಸ್ತಾ ಬರ್ತಾ ಇದ್ದೀವಿ. ಈಗ ಸುಮಾರು ಈ ವರ್ಷ ನಾವು 10 ಕ್ವಿಂಟಲ್ ಪ್ರಸಾದ ಮಾಡಿಸಿದ್ದೀವಿ. ಸೊ ಸುಮಾರು 12,000 ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಸುಮಾರು ಬೆಳಗಿನ ಜಾವ ಒಂದು 4 ಗಂಟೆವರೆಗೂ ಕೂಡ ನಡೆಯುತ್ತೆ. ಇಲ್ಲಿ ಪ್ರತಿಯೊಬ್ಬರು ಅಂದರೆ ನಾವೇ ನಮ್ಮ ಮನೆಯವರೇನೆ ಎಲ್ಲರೂ ಇನಿಷಿಯೇಟಿವ್ ತಗೊಂಡು ಮಾಡುವಂಥದ್ದು. ಬಟ್ ಬೇರೆ ಯಾರು ವಾಲಂಟಿಯರ್ಸ್ ಬಂದು ಮಾಡ್ತಾರೆ ಅಂದರೆ ಅವ್ರಿಗೂ ಕೂಡ ಅವಕಾಶ ಇದೆ. ಎಲ್ಲರೂ ಸೇರಿ ಮಾಡುವಂಥದ್ದು ಇದು. ಬರೀ ನಾವೊಬ್ಬರೇ ನಮ್ಮ ಫ್ಯಾಮಿಲಿ ಒಂದೇ ಮಾಡುವಂಥದ್ದು ಅಲ್ಲ, ಇದು ಎಲ್ಲ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಇದು ಮಾಡ್ತಿರೋದ್ರಿಂದ ಎಲ್ರಿಗೂ ಅವಕಾಶ ಇದೆ. ಯಾರು ಬೇಕಾದರೂ ಬಂದು ಅವರು ಪ್ರಸಾದ ವಿತರಣೆ ಮಾಡ್ಬೋದು. ಮನೆ ದೇವರಂತ ಏನಿಲ್ಲ ಸರ್. ಅಮ್ಮ ಜಗತ್ತಿಗೆ ಸೃಷ್ಟಿಕರ್ತಲಾಗಿರುತ್ತ ತಾಯಿ, ಎಲ್ಲರಿಗೂ ಒಂದೇ. ಎಲ್ಲರೂ ನಾವು ಯಾವುದೇ ಭೇದ ಭಾವ ಇಲ್ಲ, ಆ ತಾಯಿ ಈ ತಾಯಿ ಅಂತ ಏನಿಲ್ಲ. ಸೊ ನಾವು ನಮ್ಮ ತಾತನವರು ನಡ್ಸ್ಕೊಂಬಂದಿರೋಂಥ ಪದ್ಧತಿ ಇರೋದ್ರಿಂದ, ಅಂದರೆ ಇದೊಂದು ಇನಿಷಿಯೇಟಿವ್ ನಾವು ತೊಗೊಂಡಿದ್ದು. ಯಾಕಂದರೆ ಅವ್ರು ಮೊದಲು ಮಾಡ್ತಾಯಿದ್ರು. ಸೊ ಅದು ಡಿಸ್ಕಂಟಿನ್ಯೂ ಆಗೋದು ಬೇಡ ಅಂತ ಹೇಳಿ ನಾವು ಇದನ್ನು ಒಂದು ಇನಿಷಿಯೇಟಿವ್ ತೊಗೊಂಡು ಮುಂದುವರಿಸ್ತಾ ಇದ್ದೀವಿ ಸರ್. ನಾವು ಪ್ರತಿ ವರ್ಷ ನಾವು ಇದನ್ನು ಹೆಚ್ಚಿಸ್ತಾ ಹೋಗ್ತಾನೆ ಇರ್ತೀವಿ. ನಾವು ಎಷ್ಟೇ ಹೆಚ್ಚಿಸಿದ್ರೂ ಆ ಭಕ್ತಾದಿಗಳು ಎಷ್ಟು ಇರುತ್ತೆ ಅಂತ ಹೇಳಿದ್ರೆ ಅದು ಭಕ್ತಾದಿಗಳ ಸಾಗರ ಅಂತಲೇ ಹೇಳ್ಬೋದು. ಅದು ಅಷ್ಟು ಜನ ಬರ್ತಾ ಇರ್ತಾರೆ. ನಾವು ಎಷ್ಟು ಪ್ರಸಾದ ಮಾಡಿದ್ರೂ ಇಲ್ಲಿ ಸಾಕಾಗೋದಿಲ್ಲ. ಅದು ಅಮ್ಮನ ಇದು ಅಂತ ನಾನು ಅಂದ್ಕೊಳ್ತೀನಿ.
ಸಮಾಜ ಸೇವಕ ಬ್ಲಡ್ ಕುಮಾರ್ ಅವರು ಮಾತನಾಡಿ ಈ ಕಾರ್ಯ ಶ್ಲಾಘನೀಯವೆಂದು ನುಡಿದರು.
ಸರ್ ನಮಸ್ಕಾರ, ನಾನು ಕುಮಾರ್ ಅಂತ ಸಮಾಜ ಸೇವಕ. ಈ ಅನ್ನದಾನ ಮಾಡ್ತಾ ಇರೋದು ಬಂದು ಸುಮಾರು 12 ವರ್ಷದಿಂದ ಮಾಡ್ತಿದ್ದಾರೆ. ನಾನೊಂದು ಇದು 3ನೇ ವರ್ಷದಲ್ಲಿ ನಾನು ಸೇರ್ಕೊಂಡಿದ್ದೀನಿ. I am also a volunteer. ಭಾಳ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಪ್ರತಿ ಸಲನೂ ಮಾಡ್ತಾ ಮಾಡ್ತಾ 5,000, 10,000, 15,000 ಜನ ಹೆಚ್ಚಿಗೆನೇ ಆಗ್ತಾಯಿದೆ. ಬೆಳಗಿನ ಜಾವ 4:30 5 ಗಂಟೆವರೆಗೂ ಮಾಡ್ತಾಯಿರ್ತೀವಿ ಸರ್. ಈ ಥರ ಒಂದು ಇದು ದೇವರ ಆಶೀರ್ವಾದ ಇದೆ, ಅದರಿಂದ ಜನರ ಆಶೀರ್ವಾದ ಇದೆ, ನಾವು ಮಾಡ್ತಾಯಿದ್ದೀವಿ ಸರ್.